ಶಾಲಾ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನಿಮಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆ ಅಂತಂದ್ರೆ, ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕು ಅಂದ್ರೆ ಒಬ್ಬರ ಕೈಯಲ್ಲಿ ಸಾಧ್ಯ ಆಗದ ಮಾತದು. ಎಲ್ಲರೂ ಸೇರ್ಕೊಂಡ್ರೆ ಮಾತ್ರನೇ ಆ ಒಂದು ಕಾರ್ಯಕ್ರಮಗಳಾಗೋದು. ಹಾಗಾಗಿ ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ನಡೀಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಇನ್ನ ಒಂದು ಆ, ಶುಭ ಸಮಾಚಾರ ಅಂತಂದ್ರೆ, ನಮ್ಮ ಶಾಲೆ ಇನ್ನು ಮುಂದೆ P M Shri G K M H P B S Kalidasa Nagar ಅಂತೇಳಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಾದ್ಯಂತ ಪಿ ಎಂ ಶ್ರೀ ಶಾಲೆ ಅಂತೇಳಿ ಗುರುತನ್ನ ಮಾಡಿಕೊಂಡಿದೆ. ಹಾಗಾಗ್ಬಿಟ್ಟು ಈ ಒಂದು ಕ್ರೆಡಿಟ್ ನಮ್ಮ ಎಲ್ಲ ಪೋಷಕ ವರ್ಗದವರಿಗೆ ಮತ್ತು ಈ ನಮ್ಮ ಶಿರಾ ನಗರದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಎಲ್ಲರಿಗೂ ಕೂಡ ಈ ಒಂದು ಕ್ರೆಡಿಟ್ ಸಲ್ಲಬೇಕಾಗುತ್ತೆ. ಜೊತೆಗೆ ನಮ್ಮ ಶಿಕ್ಷಕ ಮಿತ್ರರ ಸಹಕ ಸಹಕಾರದೊಂದಿಗೆ ಮತ್ತು ಇಲಾಖೆಯ ಅಧಿಕಾರಿಗಳ ಸಹಕಾರದೊಂದಿಗೆ ಈ ಒಂದು ಶಾಲೆ ನಮ್ಮದು ಪಿ ಎಂ ಶ್ರೀ ಶಾಲೆ ಇದೆ. ಇನ್ನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಲ್ ಕೆ ಜಿಯಿಂದ ಅಡ್ಮಿಷನ್ ಪ್ರಾರಂಭ ಆಗುತ್ತೆ. ಅದು ಏಪ್ರಿಲ್ ಹದಿನಾಲ್ಕರ ನಂತರದಿಂದ ಆ ಒಂದು ಕಾರ್ಯ ಪ್ರವೃತ್ತಿ ಆಗುತ್ತೆ. ಈ ವರ್ಷದಲ್ಲಿ ಅಂತಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಐನೂರ ಐವತ್ತೈದು ಶಾಲೆಗಳು ಪಿ ಎಂ ಶ್ರೀ ಯೋಜನೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಆ ಐನೂರ ಐವತ್ತೈದು ಶಾಲೆ ಒಳಗಡೆ ನಮ್ಮ ಶಾಲೆನೂ ಕೂಡ ಒಂದು.
ಅದರಲ್ಲಿ ಶಿರಾ ತಾಲೂಕಿನಲ್ಲಿ ಎರಡೇ ಶಾಲೆಗಳೇ ಪಿ ಎಂ ಶ್ರೀಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ಒಂದು ಕಳ್ಳಂಬೆಳ್ಳ ಎನ್ ಎಚ್ ಫೋರ್, ಅದು ಕಳೆದ ವರ್ಷನೇ ಪಿ ಎಂ ಶ್ರೀಗೆ ಸೆಲೆಕ್ಟ್ ಆಗಿತ್ತು. ಈ ವರ್ಷ ನಮ್ಮ ಶಾಲೆ ಸೆಲೆಕ್ಟ್ ಆಗಿದೆ. ಹಾಗಾಗ್ಬಿಟ್ಟು ಹೆಚ್ಚಿನ ಸಹಕಾರವನ್ನ ನೀವು ಕೊಟ್ಟಿದ್ದೇ ಆದ್ರೆ ನಾವು ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ನಮ್ಮ ಶಾಲೆಯನ್ನ ಕೊಂಡೊಯ್ತೇವೆ. ಜೊತೆಗೆ ಪ್ರೈವೇಟ್ ಶಾಲೆಗಿನ್ನ ನಮ್ಮ ಶಾಲೆ ಏನು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಕನಸು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬಹಳಷ್ಟು ಖುಷಿ ಕೊಡುವಂತ ವಿಚಾರ ಅಂದ್ರೆ ನಿಮ್ಮ ಹತ್ರ ಎಲ್ಲ ಹ್ಯಾಂಡ್ ಬಿಲ್ಸ್ ಇರಬೇಕು. ನಮ್ಮ ಶಾಲಾ ಮುಖ್ಯಸ್ಥರು ಮತ್ತೆ ಶಾಲಾ ಎಲ್ಲ ಪ್ರಾಧ್ಯಾಪಕರು ಕಷ್ಟಪಟ್ಟು ನಮ್ಮ ಶಾಲೆನ ಪಿ ಎಂ ಶ್ರೀ ಯೋಜನೆ ಅಡಿ ತಂದಿದ್ದಾರೆ. ಅದು ತುಂಬಾ ಎಲ್ಲ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ತರುವಂತ ವಿಚಾರ.
ಜೋರಾದ ಚಪ್ಪಾಳೆ.
ಯಾಕಂದ್ರೆ ನಾನು ಕೇಳಿದೆ, ಈ ಪಿ ಎಂ ಶ್ರೀ ಯೋಜನೆ ಅಡಿ ಏನೇನು ಅನುಕೂಲ ಸಿಗುತ್ತೆ ಅಂತ ನಾನು ಕೇಳಿದೆ. ಕೇಂದ್ರ ಸರ್ಕಾರದ ಅನುದಾನ ಏನಿದೆ, ಆ ಕೇಂದ್ರ ಸರ್ಕಾರದ ಅನುದಾನ ಮುಂದಿನ ವರ್ಷದಿಂದ ನಮ್ಮ ಶಾಲೆಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದೇ ಈ ವರ್ಷದಿಂದನೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಯಾಕಂದ್ರೆ ನಮ್ಮ ಶಾಲೆಗೆ, ಮಕ್ಕಳಿಗೆ, ಪ್ರಾಧ್ಯಾಪಕರಿಗೆ, ಮುಖ್ಯಸ್ಥರಿಗೆ ಇದೆಲ್ಲ ಒಳ್ಳೇದಾಗುತ್ತೆ ಮುಂದಿನ ದಿವಸಗಳಲ್ಲಿ. ಎಲ್ ಕೆ ಜಿಯಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ವರೆಗೂ ಏನು ಎಜುಕೇಶನ್ ಇರುತ್ತೆ, ಅದಕ್ಕೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಬಂದ್ರೆ ಬಹಳಷ್ಟು ಅನುಕೂಲಗಳು. ಈಗ ಯಾಕಂದ್ರೆ ಇನ್ನ ಇನ್ನು ನೂರೆಂಟು ಯೋಜನೆಗಳು. ಯಾಕಂದ್ರೆ ಈ ಪಿ ಎಂ ಸಿ ಯೋಜನೆ ಅಡಿ ವರ್ಷಕ್ಕೆ ಕೋಟಿಗಟ್ಟಲೆ ಅಮೌಂಟ್ ನಮ್ಮ ಶಾಲೆಗೆ ಬರುತ್ತೆ.
ಗಲಾಟೆ ಮಾಡಬಾರ್ದು ಮಕ್ಕಳು, ಕೇಳಿಸ್ಕೊಳ್ಳಿ.
ಅದನ್ನ ಉಪಯೋಗಿಸ್ಕೊಂಡು ಬೇರೆ ಬೇರೆ ಡಿಜಿಟಲ್ ವ್ಯವಸ್ಥೆನಲ್ಲಿ ನಿಮಗೆ ಶಿಕ್ಷಣ ಕೊಡೋದಕ್ಕೆ ವ್ಯವಸ್ಥೆ ಆಗುತ್ತೆ. ಡಿಜಿಟಲ್ ಅಂದ್ರೆ ಈಗ ಕಂಪ್ಯೂಟರ್ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಅದ್ರ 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 ಮುಖಾಂತರನೇ ಟೀಚಿಂಗ್ ಮಾಡ್ಬೋದು. ಹಾಗಾಗಿ ಏನು ಈಗ ಪ್ರೈವೇಟ್ ಸ್ಕೂಲ್ಗಳಲ್ಲಿ ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೂ ಸಿಗುತ್ತೆ, ಈ ಶಾಲೆಯಲ್ಲಿ ಸಿಗುತ್ತೆ ಅಂತ ಈ ಮುಖಾಂತರ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಈ ನನ್ನ ಈ ಸಾಂಸ್ಕೃತಿಕ ಚಟುವಟಿಕೆ ನೋಡದೆ ಪ್ರೈವೇಟ್ ಸ್ಕೂಲ್ ಅವರು ಅವರು ಗ್ರ್ಯಾಂಡ್ ಆಗಿ ಮಾಡ್ತಾ ಇರ್ತಾರೆ. ಅದಕ್ಕೂ ಹೆಚ್ಚಿನದಾಗಿ ನೀವು ಸರ್ಕಾರಿ ಶಾಲೆ ಅದನ್ನ ಮೀರಿಸಿ ಈ ಒಂದು ವ್ಯವಸ್ಥೆ ಮಾಡಿ ತುಂಬಾ ಅದ್ಭುತವಾಗಿ ಎಲ್ಲರೂ ಭಾಗವಹಿಸಿದ್ದಾರೆ. ಅದೇ ಮೊದಲನೇ ಖುಷಿ. ಪೇರೆಂಟ್ಸ್ ಬರೋದೇ ಅಪರೂಪ. ಅವ್ರ ಮಕ್ಕಳು ಹೇಗ್ ಓದ್ತಿದ್ದಾರೆ, ಅವರ ಇಂಪ್ರೂವ್ಮೆಂಟ್ಸ್ ಹೇಗಿದೆ ಅಂತ ಮಂತ್ಲಿ ಮಂತ್ಲಿ ನಮ್ಮ ಪ್ರೈವೇಟ್ ಸ್ಕೂಲ್ನವರು ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಇದೆ ಅಂತ ನಾನು ಕೂಡ ಭಾವಿಸ್ತಾ ಈ ಒಂದು ಮುಂದಿನ ದಿನಗಳಲ್ಲಿ ಶಾಲೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ಲಿ. ಯಾಕಂದ್ರೆ ಶತಮಾನೋತ್ಸವ ಕಳೆದಿರೋಂಥ ಶಾಲೆ ಇದು. ಸಾಮಾನ್ಯ ನೂರು ವರ್ಷ ಕಳೆದು, ಯಾಕಂದ್ರೆ ನಾವು ಕೂಡ ಇದೇ ಶಾಲೆಯಲ್ಲಿ ಓದಿರೋಂಥವ್ರು. ಹಾಗಾಗಿ ತುಂಬಾ ಅಡಿಪಾಯ ಚೆನ್ನಾಗಿದೆ ಆ ಶಾಲೆಗೆ. ಆ ಶಾಲೆಯಲ್ಲಿ ಯಾರ್ಯಾರು ಓದಿದಾರೋ ಎಲ್ಲೆಲ್ಲ ಒಳ್ಳೆ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಇದಾಗಿದ್ದಾರೆ. ಆ ಅಡಿಪಾಯ ತುಂಬಾ ಚೆನ್ನಾಗಿದೆ. ಹಾಗಾಗಿ ನೀವು ಕೂಡ ದೊಡ್ಡವರಾದ್ಮೇಲೆ ಒಳ್ಳೊಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಿ, ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗಿ, ಒಳ್ಳೆ ಉದ್ಯೋಗ ಮಾಡಿ ಅಂತ ನಾನು ಕೂಡ ಭಾವಿಸ್ತೇನೆ. ಯಾಕಂದ್ರೆ ಎಲ್ಲ ಒಳ್ಳೆ ಶಾಲೆಯಲ್ಲಿ ಒಳ್ಳೆ ಅಧ್ಯಾಪಕರಿದ್ದಾರೆ. ಅದನ್ನ ಆಮೇಲೆ ಏನ್ ಇವಾಗ ಇದೇನು ವೇದಿಕೆ ಇದೆ ಹಿಂದಗಡೆ, ನಾನು ನಮ್ಮ ಎಸ್ ಡಿ ಎಂ ಸದಸ್ಯರ ಹತ್ರ ಡಿಸ್ಕಷನ್ ಮಾಡುವಾಗ ಅದು ಹಾಳಾಗ್ ಹೋಗಿತ್ತು ಅರಳಿ ಮರದ ಕಟ್ಟೆ. ನಾನ್ ಮೊನ್ನೆ ಹಿಂಗೆ ಓಡಾಡ್ಬೇಕಾದ್ರೆ ಕೇಳಿದಕ್ಕೆ ಅದನ್ನ ಎಲ್ಲ ರಿಪೇರಿ ಮಾಡಿಸಿದ್ವಿ. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಬಂತು. ನಾವು ಕೂಡ ನಾವು ನಮ್ಮ ಸ್ನೇಹಿತರು ಅದನ್ನ ಬರ್ಸ್ಕೊಂಡು ಅದನ್ನ ಮೇಲ್ಗಡೆ ಈಗ ಮಕ್ಕಳು ನಿಮ್ ಮಧ್ಯದ ಊಟಕ್ಕೆ ಬಿಡ್ತಾರಲ್ಲ, ನೆರಳಲ್ಲಿ ಊಟಕ್ಕೆ ಅವಕಾಶ ಆಗ್ಲಿ ಅಂತ ಅದನ್ನ ಅರಳಿ ಕಟ್ಟೆನ ರೆಡಿ ಮಾಡಿಸಿದ್ವಿ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಈಗ ಏನೇ ನಮ್ಮ ಶಾಲೆ ಮುಖ್ಯಸ್ಥರಿದ್ದಾರೆ, ನಾವೇನಾದ್ರೂ ಶಾಲೆಗೆ, ಯಾಕಂದ್ರೆ ಈ ಓದಿರೋ ಶಾಲೆ ನಾವು ನಾವೇನಾದ್ರೂ ಇದಕ್ಕೆ ಇನ್ನೂ ಹೆಚ್ಚಿನದಾಗಿ ಬೇಕು ಅಂದ್ರೆ ನಮ್ಮನ್ನ ಬಳಸ್ಕೊಳ್ಳಿ ಅಂತ ಈ ಮುಖಾಂತರ, ಈ ವೇದಿಕೆ ಮುಖಾಂತರ ಅವ್ರನ್ನ ಕೇಳ್ಕೊಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಭಾಗವಹಿಸೋದಕ್ಕೆ ಸಂತೋಷ ಆಗ್ತಿದೆ.
ಚಪ್ಪಾಳೆ. ನಾನೀಗ ಏನ್ ಹೇಳಕ್ ಬರ್ತಾ ಇದ್ದೀನಿ ಮುಖ್ಯವಾಗಿ ಅಂದ್ರೆ, ಈಗ ತಾನೇ ಎಸ್ ಎಲ್ ಆರ್ ರಂಗನಾಥ್ ಅಣ್ಣವರು ಹೇಳಿದ್ರು, ನಮ್ಮಲ್ಲಿ ಪಿ ಎಂ ಶ್ರೀ ಒಂದು ಏನು ಶಾಲೆ ಹೊಸದಾಗಿ ಓಪನ್ ಆಗ್ತಾ ಇದೆ, ಅದು ಈ ವರ್ಷದಿಂದಾನೇ ಆಗ್ತಾ ಇದೆ. ಏನು ನಿಮ್ಗೆ ಜೂನ್ ಇಂದ ಶಾಲೆ ಪ್ರಾರಂಭ ಆಗುತ್ತೆ, ಆಗಿಂದಾನೇ ನಮ್ಮಲ್ಲಿ L K G U K G ಆ ಒಂದು ತರಗತಿಗಳು ಕೂಡ ಶೀಘ್ರವಾಗಿ ಪ್ರಾರಂಭ ಆಗ್ತಾ ಇದೆ. ಏನು ನೀವು ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಕಾನ್ವೆಂಟ್ಗಳಿಗೆ ಕಳಿಸ್ಬೇಕು ಅನ್ನೋ ಕನಸಿದೆ, ಆ ಪ್ರೈವೇಟ್ ಕಾನ್ವೆಂಟ್ ಕನಸು ಇಲ್ಲಿ ನನ್ಸಾಗ್ತಿದೆ. ಇದು ನನ್ನ ಎಷ್ಟೋ ದಿನದ ಕನಸು, ಈ ಶಾಲೆಯಲ್ಲಿ ಕಾನ್ವೆಂಟ್ ಕಾಣಬೇಕು ಮತ್ತೆ ನಮ್ಮ ಶಾಲೆ ಕಾನ್ವೆಂಟ್ ಈಕ್ವಲ್ ಆಗಿರ್ಬೇಕು ಅಂತ. ಪ್ರತಿಯೊಬ್ರು ಹೇಳ್ತಾರೆ ಇಲ್ಲಿ ಪ್ರೈವೇಟ್ ಕಾನ್ವೆಂಟ್ ಓದ್ದವ್ರು ಮಾತ್ರ ಬುದ್ಧಿವಂತು, ಏನು ರ್ಯಾಂಕಿಂಗು ಮತ್ತೊಂದು ಕೆಲಸಗಳು ಅಂತ. ಎಲ್ಲಾರು ಒಂದ್ ತಿಳ್ಕೊಂಡಿರಿ, ಸರ್ಕಾರಿ ಶಾಲೆಯ ಗತ್ತು ಎಲ್ಲರಿಗೂ ಗೊತ್ತು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ಯಾರು ನಿಯತ್ತಾಗಿ ಓದಿರ್ತಾನೆ ಅವನಿಗೆ ಎಲ್ಲೇ ಹೋದ್ರು ಸೇವೆ ಮಾಡೋ ಇರುತ್ತೆ ತಾಕತ್ತು. ಇದನ್ನ ತಿಳ್ಕೊಂಡಿ. ಬೇರೆ ಪ್ರೈವೇಟ್ ಎಂ ಎನ್ ಸಿ ಕಂಪ್ನಿಗೆ ಹೋಗಿ ಕೆಲಸ ಮಾಡೋರು ಯಾರಂದ್ರೆ ಪ್ರೈವೇಟ್ ಕಂಪ್ನಿಯವ್ರು ಮಾತ್ರ. ಏನು ಪ್ರೈವೇಟ್ ಶಾಲೆಯಲ್ಲಿ ಓದಿರ್ತಾರೆ ಅವರು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಫಾರಿನರ್ಸ್ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಬಟ್ ನಮ್ ಸರ್ಕಾರಿ ಶಾಲೆಯಲ್ಲಿ ಓದಿರೋ ಮಕ್ಕಳು ನಾನ್ I A S ಆಗ್ಬೇಕು, I P S ಆಗ್ಬೇಕು, I F S ಆಗ್ಬೇಕು, ಇಲ್ಲೇ ಡಾಕ್ಟರ್ ಆಗ್ಬೇಕು, ಗೌರ್ಮೆಂಟ್ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಪಡ್ತಾರೆ. ಹಾಗಾಗಿ ಸರ್ಕಾರಿ ಶಾಲೆ ಗತ್ತು ಎಲ್ಲರಿಗೂ ಗೊತ್ತು. ಸೇವೆಗೋಸ್ಕರ ಬರೋದು ಅಂದ್ರೆ ಬಡವ್ರ ಮಕ್ಕಳು ಮಾತ್ರ.
ಕೇಳಿಸ್ತಿದ್ಯಾ? ದುಡ್ಡಿಗೋಸ್ಕರ ಬರೋದ್ ಮಾತ್ರ ಶ್ರೀಮಂತರು ಮಕ್ಕಳು ಮಾತ್ರ. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ, ಉಳಿಸಿ, ಬೆಳೆಸಿ. ಜೊತೆಗೆ ಈ ಎಲ್ಲಾ ಕಾರ್ಯಗಳು ಏನಿದೆ, ನೀವು ಕಾನ್ವೆಂಟ್ ಆಗ್ತಾ ಇದೆ, ಟೀಚಿಂಗ್ ಆಗ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಿದೆ, ಬರೀ ಗೌರ್ಮೆಂಟ್ ಒಂದೇ ಮಾಡ್ಬೇಕು ಅನ್ನೋ ಕಲ್ಪನೆ ಬಿಟ್ಬಿಡಿ. ನೀವು ಕೈ ಜೋಡಿಸಿ. ನೀವ್ ಯಾವಾಗ ಕೈ ಜೋಡಿಸ್ತೀರಿ, ನಾವು ಪ್ರೈವೇಟ್ ಕಾನ್ವೆಂಟ್ಗೆ ಈಕ್ವಲ್, ಅವ್ರಿಗೆ ಸೆಡ್ ಹೊಡಿಯೋ ತರ ನಮ್ಮ ಮಕ್ಕಳು ಶಿವಣ ಏನು ಶಿಕ್ಷಣ ಅನ್ನೋದಿರ್ಬೇಕು. ನಾನು ಅದನ್ನೇ ಪ್ರತಿ ಸತಿ ಮೀಟಿಂಗ್ ಅಲ್ಲಿ, ಪ್ರತಿ ಪ್ರೋಗ್ರಾಮ್ ಅಲ್ಲಿ ಹೇಳ್ತಾ ಇದ್ದೀನಿ. ಪ್ರತಿ ತಂದೆ ತಾಯಿನೂ ದಯಮಾಡಿ ಭಾಗವಹಿಸಿ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಜೊತೆಗೆ ಶಾಲೆ ಅಭಿವೃದ್ಧಿ ಶಾಲೆಯಲ್ಲಿರೋಂಥ ಎಸ್ ಡಿ ಎಂ ಸಿ ಅವ್ರಿಗೋ ಅಥವಾ ದೊಡ್ಡ ದೊಡ್ಡ ಗಣ್ಯರ್ಗೋ ಅಥವಾ ಇಲ್ಲಿರೋ ಆಡಳಿತ ಸಿಬ್ಬಂದಿಯವ್ರಿಗೋ ಅನ್ನೋ ಹೊರೆನ ಬಿಟ್ಟು, ಅದೆಲ್ಲ ನಮ್ಮ ಆಸ್ತಿ, ನಮ್ಮೆಲ್ಲ ಜವಾಬ್ದಾರಿ. ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಈ ಶಾಲೆ ಚೆನ್ನಾಗಿದ್ರೆ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿದ್ರೆ ಏನಾಗುತ್ತೆ? ನೀವೆಲ್ಲ ಚೆನ್ನಾಗಿರ್ತೀರಾ. ದಯವಿಟ್ಟು ಎಲ್ಲಾ ಪೋಷಕರು ಏನು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬರ್ತೀರಿ, ಅದೇ ತರ ಶಾಲೆಯಲ್ಲಿರೋ ಎಲ್ಲಾ ತರದ ಮೀಟಿಂಗ್ಗಳಿಗೆ ಮತ್ತೆ ಶಾಲೆ ಎಲ್ಲಾ ಅಭಿವೃದ್ಧಿ ಚಟುವಟಿಕೆಗಳಿಗೆ ಭಾಗವಹಿಸ್ಕೋಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇವತ್ತು ಏನಾದ್ರೂ ಶಾಲೆ ಪಿ ಎಂ ಸಿಗೆ ಆಯ್ಕೆ ಆಗಿದ್ದೆ ಅಂತ ಅಂದ್ರೆ ಅದಕ್ಕೆ ಶಾಲೆಯಲ್ಲಿ ಆಗ್ತಿರೋಂತ ಅಭಿವೃದ್ಧಿ ಕಾರ್ಯಗಳೇ ಪ್ರಮುಖ ಕಾರಣ. ಹೇಗೆ ಪಿ ಎಂ ಸಿಗೆ ಆಯ್ಕೆ ಆಗುತ್ತೆ ಅಂದ್ರೆ ಅದಕ್ಕೆ ಕೆಲವೊಂದು ಮಾನದಂಡಗಳಿದೆ. ಕುಡಿಯ ನೀರಿರ್ಬೇಕು, ಶೌಚಾಲಯ ಇರ್ಬೇಕು, ಆಟದ ಮೈದಾನ ಇರ್ಬೇಕು, ಸರಿಯಾದ ಬೋಧನೆ ಇರ್ಬೇಕು, ಸರಿಯಾದ ಕೊಠಡಿ ಇರ್ಬೇಕು, ಸರಿಯಾದಂತಹ ಹಾಜರಾತಿ ಇರ್ಬೇಕು ಮಕ್ಕಳು. ಇಷ್ಟಿದ್ರೆ ಮಾತ್ರ ಯಾವುದೇ ಶಾಲೆ ಪಿ ಎಂ ಸಿಗೆ ಆಯ್ಕೆ ಆಗೋದಕ್ಕೆ ಸಾಧ್ಯ. ಇಷ್ಟೆಲ್ಲದನ್ನು ಮಾಡೋದಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅವರು ಮತ್ತೆ ಆಡಳಿತ ಸಿಬ್ಬಂದಿಯವರು, ಕೆಲವು ಗಣ್ಯ ವ್ಯಕ್ತಿಗಳು ಅವ್ರ ಅವಿರತ ಶ್ರಮನ ಪಟ್ಟು ಇವತ್ ನೀವೇನ್ ನೋಡ್ತಿದ್ದೀರಿ, ಶಾಲೆ ಪ್ರೈವೇಟ್ ಶಾಲೆಗೆ ಸೆಡ್ ಹೊಡೆಯೋ ತರ ಕಾನ್ವೆಂಟ್ ಶಾಲೆ ತರ ನಿಂತಿದೆ. ಜೊತೆಗೆ ನಮ್ಮ ಶಾಲೆ ಹಿಂದೆ ತುಂಬಾ ಹದಗೆಟ್ಟೋಗಿತ್ತು. ಆ ಸಂದರ್ಭದಲ್ಲಿ ಹಳೆ ಕಟ್ಟಡಗಳನ್ನ ಒಡ್ಸೋದಕ್ಕೆ ಮತ್ತೆ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಕ್ಕೆ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದು ಅಂದ್ರೆ ನಮ್ಮ ಎಸ್ ಎಲ್ ಆರ್ ರಂಗನಾಥ್ ಅಣ್ಣವರು. ನಾವು ನಾವು ಅವಾಗ್ಲೇ ಹಿಂದೆನೆ ನಮ್ಮ ಎಸ್ ಡಿ ಎಂ ಸಿ ಎಲ್ಲಾ ಸದಸ್ಯರು, ಆಡಳಿತ ಸಿಬ್ಬಂದಿಯವರು ತ್ವರಿತವಾಗಿ ನಿರ್ಧಾರ ತಗೊಂಡು ತ್ವರಿತವಾಗಿ ಅಭಿವೃದ್ಧಿ ಕಾರ್ಯ ಮಾಡಿದ್ಕೆ ಇವತ್ತು ಪಿ ಎಂ ಸಿ ಬಂದಿದೆ ಅಂತ ನಾನು ಹೇಳೋದಕ್ಕೆ ಖುಷಿ ಪಡ್ತೀನಿ. ಇದರಲ್ಲಿ ಪ್ರತಿಯೊಬ್ಬರದ್ದು ಶ್ರಮ ಇದೆ. ಇಲ್ಲಿ ಪ್ರತಿಯೊಬ್ರು ದುಡ್ದಿರೋದಕ್ಕೆ ಇವತ್ತು ನೀವು ಈ ತರ ಪ್ರೈವೇಟ್ ಕಾನ್ವೆಂಟ್ ತರ ಏನ್ ಕೂತು ಕಾರ್ಯಕ್ರಮ ನೋಡ್ತಿದ್ದೀರಿ, ಅದು ಸಾಧ್ಯ ಇದೆ.